ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಚಾರು ಮದುವೆ ಫಿಕ್ಸ್ ಆಗ್ತದೆ. ಹಾಗಿದ್ರೆ ರಾಮಾಚಾರಿ ಸುಮ್ಮನಿರ್ತಾರೆ? ಚಾರು ಮದುವೆ ಫಿಕ್ಸ್ ಆಗ್ತಿದ್ರು ನವದೀಪ್ ಮಗ ವಿವೇಕ್ ಎಂಟ್ರಿ ಕೊಡ್ತಿದ್ದಾರೆ. ಮಾನ್ಯತಾ ಆಟಕ್ಕೆ ಬ್ರೇಕ್ ಹಾಕೋದಕ್ಕೆ ಮಾಸ್ಟರ್ ಸ್ಟ್ರೋಕನ್ನು ರೆಡಿ ಮಾಡ್ಕೊಂಡಿದ್ದಾರೆ ರಾಮಾಚಾರಿ. ಹಾಗಿದ್ರೆ ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ತನ್ನ ಚಾರುನ ಮಾನ್ಯತಾ ಜೊತೆ ಒಂದು ಎರಡು ಮೂರು ತಿಂಗಳು ನಾಟಕ ಮಾಡು ಅಂತ ಹೇಳ್ತಾರೆ. Because ಅವರ ಮಗುಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಅಷ್ಟರಲ್ಲಿ ತನ್ನ ತಮ್ಮ ಕಿಟ್ಟಿಯ ಸಾವಿಗೆ ಒಂದು ನ್ಯಾಯವನ್ನು ಕೊಡಿಸ್ಬೇಕು ಅನ್ನುವುದು ರಾಮಾಚಾರಿ ಇಚ್ಛೆ ಆಗಿದೆ. ಹಾಗಾಗಿ ಇಲ್ಲಿ ಕಿಟ್ಟಿಯ ರೀತಿಯಲ್ಲೇ ಮನೆಯಲ್ಲಿ ನಾಟಕ ಮಾಡ್ತಿದ್ದಾರೆ. ಈ ಕಡೆ ಮುರಾರಿ ಏನು ಕಡಿಮೆ ಇಲ್ಲ, ಕಿಟ್ಟಿಯ ಸಾವಿಗೆ ಸೇಡನ್ನು ತೀರಿಸ್ಕೋಬೇಕು, ಕಿಟ್ಟಿಯನ್ನ ಸಾಯಿಸಿದಂಥ ರುಕ್ಕುಗೆ ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ ಯೋಚನೆ ಮಾಡಿದೆ. ರುಕ್ಕುನ ಇನ್ನಿಲ್ಲವಾಗಿ ಗುಳಾಡಿಸ್ತಿದ್ದಾರೆ, ಇನ್ನಿಲ್ಲವಾಗಿ ಕಾಡ್ತಿದ್ದಾರೆ. ಮೊದಲೇ ಮನೆಯಿಂದ ಓಡಿಸ್ಬಿಟ್ರು ರಾಮಾಚಾರಿ ಚಾರು ಸೇರ್ಕೊಂಡು. ಇಲ್ಲಿ ರಾಮಾಚಾರಿ ದೆವ್ವವಾಗಿ ಬಂದು ರುಕ್ಕುಗೆ ಇನ್ನು ನೀನು ಕಿಟ್ಟಿ ಜೊತೆಯಲ್ಲಿ ಇರಬಾರ್ದು ಅನ್ನೋ ಎಚ್ಚರಿಕೆಯನ್ನ ಕೊಟ್ಟು ರಾಮಾಚಾರಿ ದೆವ್ವಕ್ಕೆ ಹೆದ್ರಿ ಬೆದ್ರಿದಂತಹ ರುಕ್ಕು ಮನೆಯಿಂದನೇ ಓಡಿ ಹೋಗ್ಬಿಟ್ಲು. ಓಡಿ ಹೋಗಿದ್ದೆ ನೆಮ್ಮದಿಯಾಗಿರೋಣ ಅಂತ ಅನ್ಕೊಂಡ್ರು ಕೂಡ ಮುರಾರಿ ಅದಕ್ಕೆ ಅವಕಾಶವನ್ನ ಮಾಡಿಕೊಡ್ತಿಲ್ಲ. ಇಲ್ಲಿ ಕಾಲ್ ಮಾಡಿದ್ದೆ ಮುರಾರಿ, ನೀನು ಮನೆಯಿಂದ ಹೋದ ಮಾತ್ರಕ್ಕೆ ಸುಮ್ಮನೆ ಕಿಟ್ಟಿಯಿಂದ ದೂರ ಇದ್ದ ಮಾತ್ರಕ್ಕೆ ನಿನಗೆ ಎಲ್ಲ ಶಿಕ್ಷೆ ಮುಗ್ದೋಯ್ತು ಅಂತ ಅನ್ಕೊಂಡಿದ್ಯಾ? ಇಷ್ಟು ಸಣ್ಣ ಶಿಕ್ಷೆ ಸಾಕ ನೀನು ಮಾಡಿರೋ ಕೆಲಸಕ್ಕೆ? ನೀನು ಏನು ಮಾಡಬೇಕು ಗೊತ್ತಾ? ನಿಂತಲ್ಲೇ ಬಸ್ಗೆ ಹೊಡಿಬೇಕು, ಜೊತೆಗೆ ಜನರ ಹತ್ರ ದುಡ್ಡನ್ನು ತಗೊಂಡು ಹೋಗಿದ್ದೆ ನೀನು ದೇವರ ಹುಂಡಿಗೆ ಹಾಕಬೇಕು ಅಂತ ಹೇಳ್ತಾರೆ. ಜನರ ಹತ್ರ ಯಾಕೆ, ನನ್ನ ಹತ್ರನೇ ದುಡ್ಡಿದೆ, ನಾನೇ ಹಾಕ್ಬಿಡ್ತೀನಿ ಅಂತ ರುಕ್ಕು ಹೇಳಿದಾಗ, ಜನರ ಹತ್ರ ದುಡ್ಡು ಅಂದರೆ ಜನರು ಗೊತ್ತಾಗ್ದಾಗೆ ದುಡ್ಡು ಎತ್ತಬೇಕು, ಆ ದುಡ್ಡನ್ನು ತೊಗೊಂಡೋಗಿ ದೇವಸ್ಥಾನದ ಹುಂಡಿಗೆ ಹಾಕಬೇಕು, ಇಲ್ಲ ಅಂದರೆ ನಾನು ಏನು ಮಾಡ್ತೀನಿ ಗೊತ್ತಾ ಅಂತ ಹೇಳಿ ಹೆದರಿಸಿದಾಗ ಬೇಡ ಬೇಡ ಮಾಡ್ತೀನಿ ಅಂತ ಬಸ್ಗೆ ಹೊಡಿತಾರೆ. ದುಡ್ಡನ್ನು ಕದಿಬೇಕಾಗಿದೆ. ಇಲ್ಲಿ ರುಕ್ಕುಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅತ್ತ ಕಡೆ ಚಾರು ಮಾನ್ಯತಾ ಮನೆಗೆ ಹೋಗಿದ್ದಾರೆ. ಆ ಮಾನ್ಯತಾ ಮನೆಗೆ ಹೋಗಿದ್ದೆ ಮಾನ್ಯತಾ ಬಿಗ್ ಶಾಕ್ ಬಿಗ್ ಸ್ಟ್ರೋಕನ್ನು ಕೊಟ್ಟಿದ್ದಾರೆ ಚಾರುಗೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಚಾರುಗೆ ನವದೀಪ್ ನಮ್ಮ ಪಾರ್ಟ್ನರ್ ಇದ್ದಾರಲ್ವಾ, ಅವರ ಮಗ ವಿವೇಕ್ ಅಂತ, ಅವನನ್ನು ನಿನ್ನನ್ನು ಮದುವೆ ಆಗುವುದಕ್ಕೆ ಒಪ್ಕೊಂಡಿದ್ದಾನಂತೆ. ನಿನ್ನ ಫೋಟೋ ನೋಡಿದ ಫಿಲಾ ಫಿದಾ ಆಗ್ಬಿಟ್ಟಿದ್ದಾನೆ, ನಿನ್ನನ್ನು ಇಷ್ಟಪಟ್ಟಿದ್ದಾನೆ, ನಿನ್ನ ಮದುವೆ ಆಗ್ತಾನಂತೆ. ಅದಕ್ಕೋಸ್ಕರ ಬೇಬಿ ನನಗೂ ಕೂಡ ನಿನ್ನ ಫಾರಿನ್ಗೆ ಮದುವೆ ಮಾಡಬೇಕು ಅನ್ನೋ ಆಸೆ ಇತ್ತು, ಈಗ ಈ ಹುಡುಗ ಸಿಕ್ಕಿದ್ದಾನೆ, ಖಂಡಿತವಾಗ್ಲೂ ಈ ಒಂದು ಮದುವೆಗೆ ನೀನು ಒಪ್ಕೋಬೇಕು ಅಂತ ಹೇಳಿದಾಗ ನನಗೆ ಸ್ವಲ್ಪ ಟೈಮ್ ಬೇಕು ಮಾಮ್ ಅಂತ ಹೇಳಿ ಮಾನ್ಯತಾ ಬಳಿ ಚಾರು ಟೈಮ್ ಕೇಳಿಕೊಂಡು ಮನೆಗೆ ಹೋಗ್ತಾಳೆ. ರಾಮಾಚಾರಿಗೆ ವಿಷಯವನ್ನು ಮುಟ್ಟಿಸ್ತಾಳೆ. ವಿಷಯ ಗೊತ್ತಾಗ್ತದಾಗ ನಿಜವಾಗ್ಲೂ ರಾಮಾಚಾರಿ ಶಾಕ್ ಆಗ್ತಿದ್ದಾರೆ. ಈ ಕಡೆ ಚಾರು ಇನ್ನೇನು ಮಾಡೋದು ರಾಮಾಚಾರಿ, ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ಲಿಲ್ಲ, ಯಾಕಂದರೆ ನಾಟಕ ಮಾಡ್ತಿರೋದ್ರಿಂದಾಗಿ ನಾನು ಏನೂ ಹೇಳೋಕ್ಕಾಗಲಿಲ್ಲ, ಅದಕ್ಕೆ ಹಾಗೆ ಟೈಮ್ ಬೇಕು ಅಂತ ವಾಪಸ್ ಬಂದೆ ಅಂದಾಗ ನೀವು ಈ ಮದುವೆಗೆ ಒಪ್ಕೊಳ್ಳಿ ಮೇಡಮ್, ನೀವೇನು ಯೋಚನೆ ಮಾಡಬೇಡಿ, ಯಾವತ್ತಿದ್ರೂ ಕೂಡ ನೀವು ನನ್ನವರೇ, ನೀವು ಯಾಕೆ ಅದಕ್ಕೆಲ್ಲ ತಲೆ ಕೆಡಿಸ್ಕೋತೀರಾ ಅಂತ ಹೇಳಿ ರಾಮಾಚಾರಿ ಹೇಳ್ತಾರೆ. ತದನಂತರ ಇಲ್ಲಿ ಮುರಾರಿ ಬನ್ನಿ ನನ್ನ ಜೊತೆ ಅಂತ ಹೇಳಿ ಚಾರು ಮತ್ತು ರುಕು ಇದು ಚಾರಿನ ಇಬ್ಬರನ್ನ ಕೂಡ ಕರ್ಕೊಂಡು ಒಂದು ಜಾಗಕ್ಕೆ ಬಂದಿದ್ದಾರೆ. ಎಲ್ಲಕ್ಕೆ ನಮ್ಮನ್ನು ಕರ್ಕೊಂಡು ಹೋಗ್ತಿದ್ಯಾ ಅಂತ ಹೇಳ್ತಿದ್ರು ಕೂಡ ಬನ್ನಿ ತೋರಿಸ್ತೀನಿ ಅಂತ ಹೇಳಿ ಇಲ್ಲಿ ರುಕುಗೆ ಕಾಲ್ ಮಾಡ್ತಾರೆ. ಅಲ್ಲೇ ರುಕು ರೋಡಲ್ಲಿ ಇರ್ತಾರೆ. ಏನು ಮಾಡ್ತಿದ್ಯಾ, ಎಲ್ಲಿದ್ಯಾ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು ಅಂತ, ನೀನು ಯಾವ ಸೀರೆ ಉಟ್ಕೊಂಡಿದ್ಯಾ, ಏನು ಮಾಡ್ತಿದ್ಯಾ ಎಲ್ಲವನ್ನೂ ಕೂಡ ಮುರಾರಿ ಹೇಳ್ತಾರೆ. Because ಎದುರುಗಡೆನೇ ಇದ್ದಾರೆ. ಬಟ್ ಇಲ್ಲಿ ನಿಮಗೆಲ್ಲ ಹೇಗೆ ಗೊತ್ತಾಯ್ತು ರಾಮಾಚಾರಿ ಭವ ಅಂತ ಹೇಳಿ ರುಕು ಹೇಳ್ತಿದ್ರೆ, ನಾನು ದೆವ್ವ, ನನಗೆಲ್ಲ ಕೂಡ ಗೊತ್ತಾಗುತ್ತೆ, ನೀನೀಗ ನಾನು ಕೊಟ್ಟಿರೋ ಟಾಸ್ಕನ್ನು ಮಾಡಿಲ್ಲ, ಮೊದಲು ಮಾಡು, ನೀನು ದುಡ್ಡನ್ನ ಕದ್ದು ದೇವಸ್ಥಾನದ ಹುಂಡಿಗೆ ಹಾಕಬೇಕು ಅಂತ ಮುರಾರಿ ಹೇಳ್ತಿದ್ರೆ, ದಯವಿಟ್ಟು ಬೇಡ ಭಾವ, ನಿಜವಾಗ್ಲೂ ನನಗೆ ಆ ರೀತಿ ಕಳ್ತನ ಮಾಡೋ ಬುದ್ಧಿ ಇಲ್ಲ, ನಿಜವಾಗ್ಲೂ ನಾನು ನಂದೇ ದುಡ್ಡನ್ನು ತಗೊಂಡು ಹಾಕ್ತೀನಿ ಅಂತ ರುಕು ಹೇಳಿದಕ್ಕೆ, ಹೌದು ನಿನಗೆ ಕಳ್ತನ ಮಾಡೋ ಬುದ್ಧಿ ಇಲ್ಲ, ಇನ್ನೊಬ್ರನ್ನ ಸಾಯಿಸೋ ಬುದ್ಧಿ ಇದೆ ಅಲ್ವಾ, ಸುಮ್ಮನೆ ನಾನು ಹೇಳೋ ಕೆಲಸ ಮಾಡು, ಇಲ್ಲ ಅಂದರೆ ನಾನು ನಿನ್ನನ್ನು ಸಾಯಿಸ್ಬಿಡ್ತೀನಿ ಅಂತ ಮುರಾರಿ ಹೇಳ್ತಾರೆ. ಇನ್ನೇನು ಮಾಡೋದು ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ರುಕು ಹೋಗಿದ್ದೆ ಜನಗಳ ಹತ್ರ, ಗೊತ್ತಾಗದೇ ಇರೋ ಹಾಗೆ ಒಬ್ರ ಹತ್ರ ಹೋಗಿದ್ದೆ, ದುಡ್ಡು ಕದ್ಬಿಡ್ತಾಳೆ, ನಾಲ್ಕು ಜನ ನೋಡ್ತಾರೆ, ನೋಡ್ದವ್ರೆ ಕಳ್ಳಿ ಕಳ್ಳಿ ಅಂತ ಬಂದು ರುಕುನ ಇಟ್ಕೊಂಡು ಬಾರ್ಸೋಕೆ ಮುಂದಾದರೆ ನಾನು ಕಳ್ಳಿ ಅಲ್ಲ, ದೆವ್ವ ದೆವ್ವ ದುಡ್ಡು ಕದ್ದಿದ್ದು ನಾನಲ್ಲ ಅಂತಿದ್ರೆ ಕ ಕದಿಯೋದೆಲ್ಲ ಕದ್ಬಿಟ್ಟು ದೆವ್ವ ದುಡ್ಡು ಕದ್ದಿದ್ದಂತೆ ಅಂತ ಹಿಗ್ಗಾಮುಗ್ಗ ಜನರೆಲ್ಲರೂ ಕೂಡ ಧರ್ಮದೇಟನ್ನ ಕೊಡ್ತಾರೆ. ಇದನ್ನ ನೋಡಿದ ರಾಮಾಚಾರಿ, ಚಾರು, ಮುರಾರಿ ಎಲ್ಲರೂ ಕೂಡ ನಕ್ಕು ಕೇಕೆ ಹಾಕ್ತಿದ್ದಾರೆ. ಅಂತ ಕಡೆ ವಿವೇಕ್ ನವದೀಪ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ವಿವೇಕ್ ಬರ್ತದಾಗೆ ನವದೀಪ್ ಫುಲ್ ಖುಷಿ ಆಗ್ತಿದ್ದಾರೆ. ಬೇಟ ಬರಬೇಕಾದ್ರೆ ಹೇಳಬೇಕಿತ್ತಲ್ವ, ಕಾರ್ ಕಳಿಸ್ತದೆ ಅಂದಾಗ ನಾನು ಇಡೀ ವರ್ಲ್ಡ್ ಸುತ್ತೋನು, ನನಗೆ ಯಾಕಪ್ಪ, ನನಗೆ ಹೇಗೆ ಬರಬೇಕು ಅಂತ ಗೊತ್ತಿಲ್ವಾ ಡ್ಯಾಡ್ ಅಂತ ವಿವೇಕ್ ಹೇಳ್ತಾರೆ. ಹೌದು, ನನ್ನ ಕರ್ಸಿದ್ ಯಾತಕ್ಕೆ ನೀವು ಅಂತ ಹೇಳಿದಾಗ, ಯಾತಕ್ಕೆ ಅಂದರೆ ನಿನ್ನ ಮದುವೆ ಮಾಡೋದಕ್ಕೆ. ಮಾನ್ಯತಾ ಅನ್ನೋರು ಇದ್ದಾರೆ, ಅವ್ರು ನಮ್ಮ ಪಾರ್ಟ್ನರ್, ಅವ್ರು ನನಗೊಂದು ಆಫರ್ ಕೊಟ್ಟರು ಅವ್ನ ಮಗಳನ್ನ ಮದುವೆ ಆಗೋದಕ್ಕೆ, ಅದಕ್ಕೋಸ್ಕರ ನಿನ್ನನ್ನು ಕರೆಸ್ದೆ, ನೀನು ಒಪ್ಕೋತೀಯ ಅನ್ನೋ ನಂಬಿಕೆ ಮೇಲೆ ಅಂತ ಹೇಳಿದಾಗ, ಏನು ಡ್ಯಾಡ್ ನನಗೆ ಮದುವೆ ಆಗೋ ಇಂಟ್ರೆಸ್ಟ್ ಇಲ್ಲ ಅಂತ ನಿಮ್ಗೆ ಗೊತ್ತಿದೆ ಅಲ್ವಾ ಅಂದಾಗ, ನಿನಗೆ ಇಂಟ್ರೆಸ್ಟ್ ಇಲ್ಲ ಅನ್ನೋದು ನನಗೆ ಗೊತ್ತಿದೆ, ಆದರೆ ನನಗೆ ನನ್ನ ಒಂದು ಸಾಮ್ರಾಜ್ಯವನ್ನು ವಿಸ್ತರಿಸಬೇಕು ಅನ್ನೋ ಇಚ್ಛೆ ಇದೆ ಅನ್ನೋದು ನಿನಗೆ ಗೊತ್ತಲ್ವಾ, ಅದೇ ಕಾರಣಕ್ಕೆ ಈ ಮದುವೆ ಆಗ್ತಿರೋದು. ಜಸ್ಟ್ ಆ ಹುಡುಗಿ ಆಲ್ರೆಡಿ ಮದುವೆ ಆಗಿ ಪ್ರೆಗ್ನೆಂಟ್ ಆಗಿದ್ದಾಳೆ, ನಿನ್ಗದೆಲ್ಲ ಮ್ಯಾಟರ್ ಆಗೋದಿಲ್ಲ ಅನ್ನೋದು ನನಗೆ ಗೊತ್ತದೆ. ಅದೇ ವಿಷಯನ ನಾನು ಆ ಮಾನ್ಯತಾಜಿಗೂ ಹೇಳಿದ್ದೀನಿ. ಅವರ ಮೂರು ಸಾವಿರ ಕೋಟಿ ಆಸ್ತಿ ನನ್ನ ಕೈಗೆ ಬಂದು ಸೇರಿದ್ರೆ ಅಷ್ಟೇ ಸಾಕು, ನಿಜವಾಗ್ಲೂ ಅದನ್ನು ಇಟ್ಕೊಂಡು ನಾನು ಹೇಗೆ ವರ್ಲ್ಡಲ್ಲೇ ಫೇಮಸ್ ಆಗ್ತೀನಿ ನೋಡ್ತಾ ಇರು ಅಂದಾಗ, ಸರಿ ಡ್ಯಾಡ್ ನಿಮ್ಮ ಆಸೆಗೆ ನಾನು ಯಾಕೆ ಅಡ್ಡಿ ಬರಲಿ, ಖಂಡಿತವಾಗ್ಲೂ ನಾನು ಈ ಮದುವೆಗೆ ಒಪ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಮೊದಲು ಮಾನ್ಯತಾಜಿಗೆ ಈ ವಿಷಯ ಹೇಳಬೇಕು ಅಂದ್ಕೊಂಡಿದ್ದೆ, ಮಾನ್ಯತಾಗೆ ಕಾಲ್ ಮಾಡ್ತಾರೆ. ನವದೀಪ್ ಕಾಲ್ ಮಾಡಿದೆ, ನನ್ನ ಮಗ ವಿವೇಕ್ ಬಂದದಾನಂತ, ನಿಮ್ ಬಂದಿದ್ದಾನೆ, ನಿಮ್ಮ ಜೊತೆ ಮಾತಾಡಬೇಕು ಅಂತದಾನೆ ಅಂದಾಗ ಇಲ್ಲಿ ಮಾನ್ಯತಾ ಮಾತಾಡೋಕೆ ಶುರು ಮಾಡ್ತಾರೆ. ಮಾನ್ಯತಾ ವಾಯ್ಸ್ಗೆ ಫಿದಾ ಆಗ್ಬಿಡ್ತಾರೆ. ಇದೇನಿದು ಡ್ಯಾಡ್, ಮಾಮ್ ಮಾತಾಡ್ತಾರೆ ಅಂದ್ರೆ ನೋಡಿದ್ರೆ ಲೇಡಿ ವಾಯ್ಸ್ ಅಂತ ಹೇಳಿ ಹೇಳ್ತಿದ್ದಾರೆ ಇಲ್ಲಿ ವಿವೇಕ. ಇಲ್ಲಿ ಮಾನ್ಯತಾ ನಾನು ಅವ್ರ ಅಮ್ಮನೇ ಮಾತಾಡ್ತಿರೋದು ಅಂದಾಗ ನಿಮ್ಮ ವಾಯ್ಸ್ ತುಂಬ ಸ್ವೀಟ್ ಆಗಿದೆ, ಹಾಗೆ ಹೀಗೆ ಅಂತ ಹೇಳ್ತಾರೆ. ನಿಮ್ಮ ಮಗಳನ್ನ ನಾನು ಮದುವೆ ಆಗೋದಕ್ಕೆ ಒಪ್ಕೊಂಡಿದ್ದೇನೆ, ನಾಳೆನೇ ನಿಮ್ಮ ಮಗಳನ್ನ ನೋಡೋಕೆ ಬರ್ತಿದ್ದೀನಿ ಅಂತ ವಿವೇಕ್ ಹೇಳಿದಾಗ ಈ ಕಡೆ ಮಾನ್ಯತಾಗೆ ಫುಲ್ ಖುಷಿ ಆಗ್ಬಿಡುತ್ತೆ. ಅತ್ತ ಕಡೆ ಮುರಾರಿ ಬರ್ಡೇಯನ್ನ ಚಾರು ಚಾರಿ ಸಂಭ್ರಮಿಸ್ತಿದ್ದಾರೆ, ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಈ ಕಡೆ ಮುರಾರಿ ಕೂಡ ಎಮೋಷನಲ್ ಆಗ್ತಿದ್ದಾರೆ. ನನ್ಗೆ ಯಾಕೆ ಬರ್ಡೇ, ಈ ಬರ್ಡೇ ಎಲ್ಲ ನನ್ಗೆ ಯಾಕೆ ಅವಶ್ಯಕತೆ ಇದೆ, ಎಲ್ಲೋ ಬಿದ್ದಿರೋವನ್ನ ಕರ್ಕೊಂಡ್ಬಂದು ಸಾಕಿ ವೇದೋಪನಿಷತ್ತನ್ನ ಹೇಳ್ಕೊಟ್ಟು ಈ ಮನೆಯವನ ಮಗನಾಗಿ ನನ್ನ ನೋಡ್ಕೊಂಡಿದ್ರೆ ಇದೆಲ್ಲ ಯಾತಕ್ಕೆ ಅಂದಾಗ, ಏನು ಮಾತಾಡ್ತಿದ್ಯಾ ಮುರಾರಿ, ನೀನು ನನಗೆ ಒಬ್ಬ ಗೆಳೆಯ, ನನಗೆ ಒಬ್ಬ ತಮ್ಮನಿದ್ದಂತೆ, ಅಪ್ಪ ಅಮ್ಮನ ಸ್ಥಾನವನ್ನ ತುಂಬತಕ್ಕಂಥವನು, ನೀನು ನನ್ನ ಜೀವನದಲ್ಲಿ ಬಹು ಮುಖ್ಯ ಅಂತ ಹೇಳಿ ಮುರಾರಿಯನ್ನ ಹೊಗಳುತ್ತಿದ್ದಾರೆ ಇಲ್ಲಿ ರಾಮಾಚಾರಿ.
ತದನಂತರ ಇಲ್ಲಿ ಕೇಕ್ ಕಟ್ಟಿಂಗ್ ಕೂಡ ಆಗತ್ತೆ. ನಂತರ ಕೇಕ್ ಕಟ್ಟಿಂಗ್ ಆಗ್ತಿದ್ದಾಗೆ ಈ ಕಡೆ ಚಾರುನೇ ಇರೋ ಬರೋ ಕೇಕ್ ಎಲ್ಲ ತಿನ್ಕೊಳ್ಳೋಕೆ ಹೋಗ್ತಿದ್ರೆ ಈ ಕಡೆ ಏನಿದು ಚಾರು ಮೇಡಮ್, ಕೇಕ್ ಕಟ್ ಮಾಡೋಕೆ ತಂದಿರೋ ನೀವು ತಿನ್ನೋಕೆ ತಂದಿದ್ದೀರೋ ಅಂತ ಚಾರುನ ಚಾರಿ ಕೇಳ್ತಿದ್ದಾರೆ. ತಿನ್ನೋಕೆ ಅಲ್ವಾ ರಾಮಾಚಾರಿ ಅಂತ ಹೇಳಿದಾಗ ಇಷ್ಟೆಲ್ಲ ತಿನ್ನಬಾರ್ದು ನೀವು, ನಾನು ನನ್ನ ಮಗು ಜೊತೆ ಈಗ ಫೈಟ್ ಆಡಬೇಕು ಅಂತ ಹೇಳಿ ರಾಮಾಚಾರಿ ಮಗು ಜೊತೆ ಫೈಟ್ ಆಡಲಿಕ್ಕೆ ಮುಂದಾಗ್ತಿದ್ದಾರೆ. ಇತ್ತ ಕಡೆ ಮಾನ್ಯತಾ ಫುಲ್ ಖುಷಿಯಾಗ್ಬಿಟ್ಟಿದ್ದಾರೆ ನವದೀಪ್ ಮಾತನ್ನ ಕೇಳ್ಕೊಂಡಿದ್ದೆ. ಹಾಗಾಗಿ ಇಲ್ಲಿ ಚಾರುಗೆ ಕಾಲ್ ಮಾಡ್ತಿದ್ದಾರೆ. ಚಾರುಗೆ ಕಾಲ್ ಮಾಡಿದ್ದೆ, ಚಾರು ಕಾಲ್ ರಿಸೀವ್ ಮಾಡಿಬಿಡ್ತಾರೆ. ಏನಿದು ಬೇಬಿ ಇಷ್ಟು ತನಕ ಎಚ್ಚರಾಗಿದ್ಯಾ ಅಂದಾಗ ಮುರಾರಿ ಬರ್ಡೇ ಇತ್ತಲ್ವಾ ಅದಕ್ಕೆ ಅಂತಾರೆ. ಮುರಾರಿ ಬರ್ಡೇ ಸೆಲೆಬ್ರೇಟ್ ಮಾಡೋಕೆ ಎದ್ದಿದ್ಯಾ ಅಂತ ಮಾನ್ಯತಾ ಕೇಳಿದಕ್ಕೆ ಹೌದು ಈ ಮನೇಲಿ ಮುರಾರಿ ಬರ್ಡೇ ಸೆಲೆಬ್ರೇಟ್ ಮಾಡ್ತಿದ್ದಾರೆ, ಸುಮ್ಮನೆ ನನ್ನ ಎಬ್ಬಿಸ್ಕೊಂಡು ಬಂದರು ಅಂತ ನಾಟಕ ಮಾಡ್ತಾಳೆ ಚಾರು. ನಂತರ ಇದೇನಿದು ಇಷ್ಟೊತ್ತಲ್ಲಿ ಕಾಲ್ ಮಾಡಿದ್ಯಲ್ಲ ಏನು ಮಾಮ್ ಅಂತ ಕೇಳಿದಾಗ ಇಲ್ಲಿ ನವದೀಪ್ ಮಗ ವಿವೇಕ್ ಬಂದಿದ್ದಾನಂತೆ, ಅವನು ಈಗಲೇ ನಿನ್ನನ್ನು ನೋಡಬೇಕು ಅಂತ ಬಯಸ್ತಿದ್ದಾನೆ, ಅದಕ್ಕೋಸ್ಕರ ನಾಳೆ ಬೆಳಗ್ಗೆನೆ ಮನೆಗೆ ಬಂದ್ಬಿಡು ಬೇಬಿ ಅಂತ ಹೇಳ್ತಾರೆ. ಈ ಕಡೆ ಚಾರುಗೆ ಏನು ಮಾಡಬೇಕು ಗೊತ್ತಾಗೋದಿಲ್ಲ. ರಾಮಾಚಾರಿ ಧೈರ್ಯವಾಗಿ ಹೋಗಿ ಬನ್ನಿ ಮೇಡಮ್, ನೀವು ಚಾರು ಪಾತ್ರಧಾರಿಯಾಗಿ ಅಲ್ಲಿ ಹೋಗ್ತಿರೋದು, ಯಾವತ್ತಿದ್ರು ನೀವು ನನ್ನವರೇ ಅಂತ ರಾಮಾಚಾರಿ ಚಾರುಗೆ ಹೇಳಿ ಕಳಿಸ್ತಾರೆ. ಅಲ್ಲಿ ವಿವೇಕ ಮತ್ತೆ ನವದೀಪ್ ಇಬ್ರು ಕೂಡ ಮಾನ್ಯತಾ ಮನೆಗೆ ಹೋಗ್ತಾರೆ. ಈ ಕಡೆ ಚಾರುನ ನೋಡಿದೆ ವಿವೇಕ್ ಕಳೆದು ಹೋಗ್ಬಿಡ್ತಾರೆ. ಅದು ಪ್ರೆಗ್ನೆಂಟ್ ಅನ್ನೋದು ಕೂಡ ಅವನಿಗೆ ಕೌಂಟ್ ಆಗ್ತಿಲ್ಲ. ಅಷ್ಟ್ರ ಮಟ್ಟಿಗೆ ಇಲ್ಲಿ ಚಾರುನ ಟಚ್ ಮಾಡೋಕೆಲ್ಲ ಟ್ರೈ ಮಾಡ್ತಿದ್ದಾರೆ. ಈ ಕಡೆ ಚಾರುಗೆ ರೀಚಿಟ್ ಆಗುತ್ತೆ. ಏನೂ ಮಾತಾಡದೆ ಮನೆಗೆ ಬಂದಿದೆ ರಾಮಾಚಾರಿ. ದಯವಿಟ್ಟು ಈ ನಾಟಕ ಎಲ್ಲ ನಿಲ್ಲಿಸ್ಬಿಡು, ಅವ್ನು ಮದುವೆ ಆದರೆ ನಿಮ್ಮನ್ನೇ ನಾನು ಮದುವೆ ಆಗೋದು ಅಂತೆಲ್ಲ ಹೇಳ್ದ. ನಿಜವಾಗ್ಲೂ ಮಿಸ್ಬಿಹೇವ್ ಮಾಡ್ದ, ನನಗೆ ಇದು ಯಾವುದನ್ನ ಕೂಡ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ, ದಯವಿಟ್ಟು ಈ ನಾಟಕ ನಾನು ನಿಲ್ಲಿಸು, ಇಷ್ಟೇ ಸಾಕು ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ರಾಮಾಚಾರಿ ನಾಟಕವನ್ನು ಮುಂದುವರಿಸ್ತಿದ್ದಾರೆ. ಇದ್ರ ಜೊತೆಗೆ ಚಾರು ಮತ್ತು ಆ ವಿವೇಕ್ ಮದುವೆ ಫಿಕ್ಸ್ ಕೂಡ ಆಗ್ತದೆ. ಇದೆಲ್ಲದರ ನಡುವೆ ಮದುವೆ ದಿನಾನೇ ಮಾನ್ಯತಾ, ನವದೀಪ್ ಹಾಗೆ ರುಕ್ಕು ಮೂವರ ಒಂದು ಕೈಗೆ ಕೋಳ ಬೀಳುವ ಸಮಯ ಕೂಡ ಬರ್ತದೆ. ಅದೇ ದಿನ ಜೈಶಂಕರ್ ಕೂಡ ರಿಲೀಸ್ ಆಗ್ತಿದ್ದಾರೆ. ಕೊನೆಗೂ ಅಂತಿಮ ಅಧ್ಯಾಯದತ್ತ ಹೋಗ್ತದೆ ಕತೆ ಅಂತಾನೆ ಹೇಳ್ಬೋದು.